ಈ ಸಂಬಂಧ ತಾಲೂಕಿನಲ್ಲಿ ಈಗಾಗಲೇ ನಾವು ಮಳೆಯಿಂದ ಏನೇ ಹಾನಿ ಆದರೂ ಅದನ್ನು ಸಾರ್ವಜನಿಕರು ಅದನ್ನು ನಮಗೆ ಕಂದಾಯ ಇಲಾಖೆಗೆ ತಿಳಿಸುವ ಸಲುವಾಗಿ ಕಂಟ್ರೋಲ್ ರೂಮ್ ಸ್ಥಾಪನೆ ಮಾಡಿದ್ರು ವಿಪತ್ತು ನಿರ್ವಹಣಾ ಆಯೋಗದ ಕಡೆಯಿಂದ. ಅದು 24 24x7 ಅಲ್ಲಿ ನಾವು ಒಂದು ಸ್ಟಾಫ್ ಹಾಕಿದ್ವಿ. ರಾತ್ರಿ ಪಾಳ್ಯದಲ್ಲಿ ಬೇರೆ ಇಬ್ಬರನ್ನ ಹಾಕಿದ್ವಿ, ಡೇ ಶಿಫ್ಟಲ್ಲಿ ಬೇರೆ ಹಾಕಿದ್ವಿ. ಆದರೆ ನಮ್ಮ ಕಂಟ್ರೋಲ್ ರೂಮ್ ನಂಬರ್ನ ದಯವಿಟ್ಟು ನಾನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. 8971834616. ಈ ನಂಬರ್ಗೆ ದಯವಿಟ್ಟು ನಿಮ್ಮಲ್ಲಿ ಏನೇ ಅಲ್ಲಿ ಮಳೆಯಿಂದ ಹಾನಿ ಆಗಿದರೆ ನಮಗೆ ಈ ನಂಬರ್ಗೆ ನೀವು ಕಾಲ್ ಮಾಡಿದಾಗ ನಾವು ತಕ್ಷಣ ಸ್ಪಂದಿಸ್ತೇವೆ ಅಂತ ಕಂದಾಯ ಇಲಾಖೆ ವತಿಯಿಂದ ನಾನು ನಿಮ್ಗೆ ಹೇಳಲು ಇಷ್ಟಪಡ್ತೀನಿ. ಈ ಸಂಬಂಧ ತಾಲೂಕಿನಲ್ಲಿ ಈಗಾಗಲೇ ನಾವು ಮಳೆಯಿಂದ ಏನೇ ಹಾನಿ ಆದರೂ ಅದನ್ನು ಸಾರ್ವಜನಿಕರು ಅದನ್ನು ನಮಗೆ ಕಂದಾಯ ಇಲಾಖೆಗೆ ತಿಳಿಸುವ ಸಲುವಾಗಿ ಕಂಟ್ರೋಲ್ ರೂಮ್ ಸ್ಥಾಪನೆ ಮಾಡಿದ್ರು ವಿಪತ್ತು ನಿರ್ವಹಣಾ ಆಯೋಗದ ಕಡೆಯಿಂದ. ಅದು 24 24x7 ಅಲ್ಲಿ ನಾವು ಒಂದು ಸ್ಟಾಫ್ ಹಾಕಿದ್ವಿ. ರಾತ್ರಿ ಪಾಳ್ಯದಲ್ಲಿ ಬೇರೆ ಇಬ್ಬರನ್ನ ಹಾಕಿದ್ವಿ, ಡೇ ಶಿಫ್ಟಲ್ಲಿ ಬೇರೆ ಹಾಕಿದ್ವಿ. ಆದರೆ ನಮ್ಮ ಕಂಟ್ರೋಲ್ ರೂಮ್ ನಂಬರ್ನ ದಯವಿಟ್ಟು ನಾನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. 8971834616. ಈ ನಂಬರ್ಗೆ ದಯವಿಟ್ಟು ನಿಮ್ಮಲ್ಲಿ ಏನೇ ಅಲ್ಲಿ ಮಳೆಯಿಂದ ಹಾನಿ ಆಗಿದರೆ ನಮಗೆ ಈ ನಂಬರ್ಗೆ ನೀವು ಕಾಲ್ ಮಾಡಿದಾಗ ನಾವು ತಕ್ಷಣ ಸ್ಪಂದಿಸ್ತೇವೆ ಅಂತ ಕಂದಾಯ ಇಲಾಖೆ ವತಿಯಿಂದ ನಾನು ನಿಮ್ಗೆ ಹೇಳಲು ಇಷ್ಟಪಡ್ತೀನಿ.
ಕಳೆದ ಒಂದು ವಾರದಿಂದ ನಮ್ಮ ತಾಲೂಕಲ್ಲಿ ಭಾರಿ ಮಳೆ ಬರ್ತಾ ಇದೆ. ಮಳೆ ಇದಕ್ಕೆ ಎಲ್ಲೆಲ್ಲೆಲ್ಲ ಹಾನಿಯಾಗಿದೆ, ಏನೆಲ್ಲ ಮುಂಜಾಗ್ರತಾ ಕ್ರಮಗಳು ನಮ್ಮ ತಾಲೂಕು ಆಡಳಿತ ವತಿಯಿಂದ ತೆಗೆದುಕೊಂಡಿದ್ದೀರಾ?
ಈಗ ನೀವು ನೋಡ್ತಾ ಇದ್ದೀರಾ, ಸುಮಾರು ಒಂದು ಒನ್ ವೀಕಿಂದ KGF ತಾಲೂಕೆಲ್ಲ ಜಿಲ್ಲಾದ್ಯಂತ ಒಳ್ಳೆ ಮಳೆ ಆಗ್ತಾಯಿದೆ. ಅದರಲ್ಲೂ ನಮ್ಮ KGFನಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆ ಆಗ್ತಾಯಿದೆ. ಒನ್ ವೀಕಿಂದಲೂ ತುಂಬ ಚೆನ್ನಾಗಿ ಮಳೆ ಆಗ್ತಾಯಿದೆ. ಸೊ ಇಂಥ ಟೈಮಲ್ಲಿ ನಮ್ಮಲ್ಲಿ ಈಗೇನು ಬೆಳೆ ಬೆಳೆದಿದ್ದಾರೆ, ಆ ಬೆಳೆಯಲ್ಲಿ ಸುಮಾರು ಹಾರ್ಟಿಕಲ್ಚರ್ ಕ್ರಾಪ್ಸ್ ಆಗ್ಬೋದು, ಅಗ್ರಿಕಲ್ಚರ್ ಕ್ರಾಪ್ಸ್ ಆಗ್ಬೋದು, ಸುಮಾರು ಹೆಕ್ಟೇರ್ಸು ಲಾಸ್ ಆಗಿದೆ. ಅದರಲ್ಲಿ ನಮ್ಮ KGF ತಾಲೂಕಿನಲ್ಲಿ 73.06 ಹೆಕ್ಟೇರ್ಸು ಬೆಳೆ ನಾಶ ಆಗಿದೆ. ಅಂದರೆ ಮಾವು ಆಗ್ಬೋದು, ಪಪ್ಪಾಯ ಆಗ್ಬೋದು, ಕೋಸು ಆಗ್ಬೋದು, ಬಾಳೆ ಆಗ್ಬೋದು, ಟೊಮೆಟೊ ಆಗ್ಬೋದು, ಈ ಥರದ 73 ಹೆಕ್ಟೇರ್ಸು ಇದುವರೆಗೂ ಏನು ನಿನ್ನೆ ಬಿದ್ದ ಮಳೆವರೆಗೂ 4 ಡೇಟ್ಸಲ್ಲಿ ಏನು ಮಳೆ ಬಂತು ಅದರಲ್ಲಿ ಇಷ್ಟು ಹೆಕ್ಟೇರ್ ಆಗಿದೆ. ಸೊ ಅಂದಾಜು ವೆಚ್ಚ ನಾವು ಈಗಾಗಲೇ ಲೆಕ್ಕ ಹಾಕಿದ ಪ್ರಕಾರ 35.96 ಲಕ್ಷ ಲಾಸ್ ಆಗಿದೆ. ಏನು ಬೆಳೆ ನಾಶ ಆಗಿರೋದ್ರಲ್ಲಿ ಇಷ್ಟು ಅಂದಾಜು ನಾವು ಮಾಡಿದ್ದೀವಿ ಈಗಾಗಲೇ. ಸೊ ಇದರ ಬಗ್ಗೆ ನಾವು ಆಲ್ರೆಡಿ ನಮ್ಮ ಹಾರ್ಟಿಕಲ್ಚರು, ಅಗ್ರಿಕಲ್ಚರು ಮತ್ತು ನಮ್ಮ ಕಂದಾಯ ಇಲಾಖೆ ವತಿಯಿಂದ ಜಂಟಿ ಸಮೀಕ್ಷೆಯನ್ನು ನಾವು ಕೈಗೊಂಡು ಇಷ್ಟು ಕ್ರಾಪ್ ಲಾಸ್ ಆಗಿದ್ದು ಅದು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಲಾಸ್ ಆಗಿರೋ ಬಗ್ಗೆ ಕಾಂಪನ್ಸೇಷನ್ ಕೊಡೋ ಬಗ್ಗೆ ಪ್ರಸ್ತಾವನೆ ಸಹ ಸಲ್ಲಿಸಿದ್ದೇವೆ. ಸೊ ಸರ್ಕಾರದ ಹಂತಕ್ಕೆ ಹೋಗ್ಬಿಟ್ಟು ಮತ್ತು ಅಮೌಂಟ್ ರಿಲೀಸ್ ಆಗಿದ ತಕ್ಷಣ ಆ ಲಾಸ್ ಅವ್ರಿಗೆ ನಾವು ಏನು ನಮ್ಗೆ ರಿಲೀಸ್ ಆಗುತ್ತೋ ಆ ದುಡ್ಡನ್ನ ನಾವು ಅವ್ರಿಗೆ ಕೊಡೋದನ್ನು ಕ್ರಮ ಕೈಗೊಳ್ತೇವೆ RTGS ಮುಖಾಂತರ. ಸೊ ಇದೇ ಥರ ಮನೆ ಡ್ಯಾಮೇಜಸ್ಸು ಅಂದರೆ ಈ ಮಳೆ ಬಂದಿದ್ರಲ್ಲಿ ಸಿಕ್ಕಾಪಟ್ಟೆ ಮಳೆ ಡ್ಯಾಮೇಜಸ್, ಮಳೆ ಬಂದಾಗ ಮನೆಗಳೇನು ಕ್ರಾಪ್ ಜಾಸ್ತಿ ಆಗಿದೆ, ಮಳೆ ಡ್ಯಾಮೇಜಸ್ಸು ಸದ್ಯಕ್ಕೆ ದೇವ್ರ ದಯೆ ಕಡಿಮೆ ಆಗಿದೆ. ಒಂದು 2-3 ಮನೆ ಸ್ಲೈಟ್ಲಿ ಆಗಿದೆ, ಅಂದರೆ ಒಂದು 40% ಆ ಥರ ಆಗಿರುವಂಥದ್ದಿದೆ. ಅದನ್ನು 2 ಪ್ರಪೋಸಲು ಬೇಕು ಅನ್ನೋದಿತ್ತು. ಈಗಾಗಲೇ ಜಿಲ್ಲಾಧಿಕಾರಿಗಳು ಅದನ್ನು ನಿನ್ನೆ ಒಂದಾಗಿದೆ, ಅಂದರೆ ಕಡಿಮೆ ಆಗಿದೆ, ಗೋಡೆಗಳು ಬಿದ್ದಿರೋದು ಅಷ್ಟೇ. ಅದನ್ನು ಏನು ಯಾವುದೇ ಒಂದು ಪ್ರಾಣಾಪಾಯ ದನಗಳಿಗಾಗಲಿ ಅಥವಾ ಮನೆಯಲ್ಲಿರುವ ನಮ್ಮ ಮನುಷ್ಯರಿಗಾಗಲಿ ಯಾರಿಗೂ ಪ್ರಾಣಹಾನಿ ಆಗಿಲ್ಲ. ಸೊ ಅದು ಏನು ಅದಕ್ಕೆ ನಮಗೆ ಸರ್ಕಾರದ ಮಾನದಂಡಗಳಲ್ಲಿ ಇಷ್ಟು ಪರ್ಸೆಂಟೇಜು ಆದಾಗ ಇಷ್ಟು ಕೊಡೋದು ಅಂತಿದೆಯೋ ಅದೇ ಥರ ನಾವು ಅದನ್ನು ಒಂದು ಪ್ರಸ್ತಾವನೆ ಮನೆ ಜಿಲ್ಲಾಧಿಕಾರಿಗೆ ವಿತ್ ಫೋಟೋ ಸಮೇತ ಕಳಿಸ್ಕೊಟ್ಟಿದ್ವಿ. ಸರ್ಕಾರದಿಂದ ಬಂದ ತಕ್ಷಣ ಅದನ್ನು ನಾವು ಸಂಬಂಧಪಟ್ಟ ರೈತರಿಗೆ ಕೊಡಲಿಕ್ಕೆ ಕ್ರಮ ಕೈಗೊಳ್ತೇವೆ. ಸೊ ಮತ್ತು ಈಗ ನೀವೆಲ್ಲ ನೋಡ್ತಾ ಇದ್ದೀರಾ, ಮಳೆ ಇದ್ದಕ್ಕಿದ್ದಂಗೆ ಸ್ಟಾರ್ಟ್ ಆಗ್ತಾಯಿದೆ. ಬಿಸಿಲು ಎಷ್ಟು ಜಾಸ್ತಿ ಇದೆಯೋ ಅದೇ ಥರ ಮಳೆನೂ ಇದೆ. ದಯವಿಟ್ಟು ಜನರು ಏನು ರಾತ್ರಿ ಹೊತ್ತು ತುಂಬ ಸಿಡಿಲು ಇದೆಲ್ಲ ಬರೋದು ಸ್ಟಾರ್ಟ್ ಆಗ್ತಾಯಿದೆ. 6 ಗಂಟೆ ಮೇಲೆ ಬರೋ ಮಳೆಗೆ ತುಂಬ ಸಿಡಿಲು ಎಲ್ಲ ಬರ್ತಾಯಿದೆ. ದಯವಿಟ್ಟು ಆ ಸಿಡಿಲು ಬಂದಾಗ ನೀವು ಯಾವುದೇ ಕಾರಣಕ್ಕೂ ವೆಹಿಕಲಲ್ಲಿ ಮೂವ್ಮೆಂಟ್ ಮಾಡೋದಾದರೂ ಆಗ್ಬೋದು ಅಥವಾ ಏನು ಎಲ್ಲೋ ಒಂದು ಮರಗಳ ಕೆಳಗಡೆ ನಿಂತ್ಕೊಳ್ಳೋದಾದ್ರೂ ಆಗಲಿ, ದಯವಿಟ್ಟು ಆ ಥರ ಮಾಡಬೇಡಿ. ಮನೆ ಒಳಗಡೆ ಇರಿ ಮತ್ತು ಒಂದು ಸುರಕ್ಷಿತವಾದ ಜಾಗದಲ್ಲಿ ಮಳೆ ಬಂದಾಗ ನಿಂತ್ಕೊಳ್ಳಿ ಅಂತ ನಾನು ತಾಲೂಕು ಆಡಳಿತದ ವತಿಯಿಂದ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ನಾವು ಇದೇ ಥರ ಏನು ಕ್ರಾಪ್ ಲಾಸು ಅಥವಾ ಹೌಸ್ ಡ್ಯಾಮೇಜಸ್ಸು ಈ ಥರ ಇದು ಆಗಿರುತ್ತೆ ಅನ್ನೋದಕ್ಕೆ ನಮ್ಮ ತಾಲೂಕು ಆಡಳಿತ ವತಿಯಿಂದ ನಿನ್ನೆಯಿಂದ ನಾವು ಒಂದು ಕಂಟ್ರೋಲ್ ರೂಮ್ ಸ್ಥಾಪನೆ ಮಾಡಿದ್ದೀವಿ. ನಿಮ್ಗೆ ಏನೇ ಒಂದು ಹಾನಿ ಆದಾಗ ದಯವಿಟ್ಟು ಆ ಕಂಟ್ರೋಲ್ ರೂಮ್ಗೆ ನೀವು ಫೋನ್ ಮಾಡಿ, ನಮ್ಮ ತಾಲೂಕು ಕಚೇರಿ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿದಾಗ ನಾವು ಅದರಲ್ಲಿ ಏನು ಇಶ್ಯೂಸ್ ಏನು ನಿಮ್ಮ ಹೇಳ್ತೀರೋ ಅಲ್ಲಿಗೆ ತಕ್ಷಣ ನಮ್ಮ ಸಂಬಂಧಪಟ್ಟ ರಾಜಸ್ವ ನಿರೀಕ್ಷಕರಾಗ್ಬೋದು, ಗ್ರಾಮದ ಆಡಳಿತಾಧಿಕಾರಿಗಳಾಗ್ಬೋದು, ನಮ್ಮ ಗ್ರಾಮ ಲೆಕ್ಕಿಗರನ್ನು ನಾವು ಅಲ್ಲಿಗೆ ಕಳಿಸ್ಬಿಟ್ಟು, ಗ್ರಾಮ ಸಹಾಯಕರನ್ನ ಕಳಿಸ್ಬಿಟ್ಟು ನಾವು ಏನು ಮುಂಜಾಗ್ರತೆ ಕ್ರಮಗಳು ಕೈಗೊಳ್ತೀವಿ ಖಂಡಿತ ಕೈಗೊಳ್ತೇವೆ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ನಾನು ಹೇಳ್ದಂಗೆ ದಯವಿಟ್ಟು ಮಳೆಯಲ್ಲಿ ಜಾಸ್ತಿ ಓಡಾಡಬೇಡಿ, ಸಿಡಿಲಿರೋ ಕಡೆಗೆ ಓಡಾಡಬೇಡಿ. ಏನೇ ಇಶ್ಯೂಸ್ ಇದ್ದರೂ ತಾಲೂಕು ಆಡಳಿತಕ್ಕೆ ನೀವು ಹೇಳಿದರೆ ನಾವು ತಕ್ಷಣ ಅದನ್ನು ಸ್ಪಂದಿಸ್ತೇವೆ ಅಂತ ಇದನ್ನು ಹೇಳ್ತೇನೆ. ನಮ್ಮ ತಾಲೂಕಿನಲ್ಲಿ ಈಗಾಗಲೇ ನಾವು ಮಳೆಯಿಂದ ಏನೇ ಹಾನಿ ಆದರೂ ಅದನ್ನು ಸಾರ್ವಜನಿಕರು ಅದನ್ನು ನಮಗೆ ಕಂದಾಯ ಇಲಾಖೆಗೆ ತಿಳಿಸುವ ಸಲುವಾಗಿ ಕಂಟ್ರೋಲ್ ರೂಮ್ ಸ್ಥಾಪನೆ ಮಾಡಿದ್ವಿ ವಿಪತ್ತು ನಿರ್ವಹಣಾ ಆಯೋಗದ ಕಡೆಯಿಂದ. ಅದು 24 24x7 ಅಲ್ಲಿ ನಾವು ಒಂದು ಸ್ಟಾಫ್ ಹಾಕಿದ್ವಿ. ರಾತ್ರಿ ಪಾಳ್ಯದಲ್ಲಿ ಬೇರೆ ಇಬ್ಬರನ್ನ ಹಾಕಿದ್ವಿ, ಡೇ ಶಿಫ್ಟಲ್ಲಿ ಬೇರೆ ಹಾಕಿದ್ವಿ. ಆದರೆ ನಮ್ಮ ಕಂಟ್ರೋಲ್ ರೂಮ್ ನಂಬರ್ನ ದಯವಿಟ್ಟು ನಾನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. 897183461 6. ಈ ನಂಬರ್ಗೆ ದಯವಿಟ್ಟು ನಿಮ್ಮಲ್ಲಿ ಏನೇ ಅಲ್ಲಿ ಮಳೆಯಿಂದ ಹಾನಿ ಆಗಿದರೆ ನಮಗೆ ಈ ನಂಬರ್ಗೆ ನೀವು ಕಾಲ್ ಮಾಡಿದಾಗ ನಾವು ತಕ್ಷಣ ಸ್ಪಂದಿಸ್ತೇವೆ ಅಂತ ಕಂದಾಯ ಇಲಾಖೆ ವತಿಯಿಂದ ನಾನು ನಿಮ್ಗೆ ಹೇಳಲು ಇಷ್ಟಪಡ್ತೀನಿ.